ಕೇಂದ್ರ ಸರ್ಕಾರದ ಮಹತ್ವಾಕಾಂಕ್ಷೆ ಯೋಜನೆಗಳಲ್ಲಿ ಒಂದಾದ ಪಿಎಂ-ಸೂರ್ಯಘರ್ ಯೋಜನೆ ಚಿಕ್ಕಮಗಳೂರು ಜಿಲ್ಲೆಯಲ್ಲಿ ಯಶಸ್ವಿಯಾಗಿ ಅನುಷ್ಠಾನಗೊಂಡಿದೆ. ಜಿಲ್ಲೆಯಲ್ಲಿ 5 ಮೆಗಾವ್ಯಾಟ್ಗಿಂತಲೂ ಅಧಿಕ ಸೌರಶಕ್ತಿ ಸ್ಥಾವರಗಳನ್ನು ಅಳವಡಿಸಿಕೊಳ್ಳುವ ಮೂಲಕ ಮನೆಗಳಿಗೆ ಪಿಎಂ-ಸೂರ್ಯಘರ್ ಯೋಜನೆಯ ಮೂಲಕ ಸೌರಶಕ್ತಿ ಅಳವಡಿಸಲು ಸಹಾಯಧನ ನೀಡಲಾಗುತ್ತಿದೆ.
ದೂರದರ್ಶನ್.
ದೂರದರ್ಶನದೊಂದಿಗೆ ಸ್ಥಳೀಯರಾದ ವಾಸುದೇವ್, 4 ವರ್ಷಗಳ ಹಿಂದೆ 15 ಕಿಲೋವ್ಯಾಟ್ ಸೌರಶಕ್ತಿ ಅಳವಡಿಸಿದ್ದು, ಈಗ 5 ಕಿಲೋವ್ಯಾಟ್ ಸೌರಶಕ್ತಿ ಅಳವಡಿಸಲು ಯೋಜಿಸಲಾಗಿದೆ. ಮನೆಗಳಿಗೂ ಸೌರಶಕ್ತಿ ಅಳವಡಿಸಲು ಕೇಂದ್ರ ಸರ್ಕಾರ ಸಹಾಯಧನ ನೀಡಲು ಮುಂದಾಗಿದೆ ಎಂದರು.
ಏನಂದರೆ ಕಮರ್ಷಿಯಲ್ ಆದರೆ ರೇಟ್ ವರ್ಕೌಟ್ ಆಗುತ್ತೆ. ಈಗ ಸಬ್ಸಿಡಿ ಇರೋದ್ರಿಂದ ಮನೆದು ಹಾಕ್ಸಿದ್ರೆ ಉತ್ತಮ.
ಸೌರಶಕ್ತಿ ಕಂಪನಿಯ ಪ್ರತಿನಿಧಿ ಪ್ರದೀಪ್, ಜಿಲ್ಲೆಯಲ್ಲಿ ಸೌರಶಕ್ತಿ ಅಳವಡಿಸಿಕೊಳ್ಳಲು ಹೆಚ್ಚಿನ ಜನರು ಆಸಕ್ತಿ ತೋರುತ್ತಿದ್ದಾರೆ. ಕಳೆದ 5 ವರ್ಷಗಳಲ್ಲಿ 2.5 ಮೆಗಾವ್ಯಾಟ್ ಸೌರಶಕ್ತಿ ಉಪಕರಣ ಅಳವಡಿಸಲಾಗಿದೆ ಎಂದು ತಿಳಿಸಿದರು.
ಆದರೆ ಸೂರ್ಯನ ಎನರ್ಜಿ ಯಾವತ್ತೂ ನಿಲ್ಲೋದಿಲ್ಲ. ಹಾಗಾಗಿ ಸೂರ್ಯನ ಬೆಳಕು ಯಾವಾಗಲೂ ನಿಲ್ಲೋದಿಲ್ಲ. ಆ ಕಾರಣಕ್ಕೆ ಸೂರ್ಯನಿಂದ ಉತ್ಪತ್ತಿಯಾಗುವಂತಹ ಪ್ರಕೃತಿಗೆ ಹಾನಿಯಾಗದೇ ಇರುವಂತಹ ಸೋಲಾರ್ನ ನಾವೆಲ್ಲರೂ ಬಳಕೆ ಮಾಡೋಣ ಅಂತ ಹೇಳಿ.